ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಒಂದು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಸೀರೆಗೆ ನಾವು ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ನೆರಿಗೆಗಳು ಕಡಿಮೆ ಬರ್ತಾ ಇರುತ್ತೆ. ಆ ನೆರಿಗೆಗಳನ್ನು ಕಡಿಮೆ ಬರುವಾಗ ನಾವು ಅದನ್ನು ಯಾವ ರೀತಿ ಅದನ್ನು ಸರಿ ಮಾಡ್ಕೋಬಹುದು, ಜಾಸ್ತಿ ನೆರಿಗೆಗಳು ಬರೋ ರೀತಿ ಯಾವ ರೀತಿ ನಾವು ಬಟ್ಟೆಯನ್ನು ಒಂದು ಸ್ಟಿಚ್ ಮಾಡ್ಕೋಬೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇದೇ ರೀತಿಯಾಗಿ ಒಂದು ಸೀರೆ ಇದೆ, ಸೀರೆ ಬಂದಿತ್ತು ನನಗೆ. ಅದನ್ನು ನಾನು ಬಟ್ಟೆಯನ್ನು ಜಾಯಿಂಟ್ ಮಾಡ್ತಾ ಇದ್ದೆ. ಹಾಗಾಗಿಬಿಟ್ಟು ಒಂದು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ, ಯಾರಿಗಾದರೂ ಯೂಸ್ ಆಗ್ಬೋದು ಅಂದರೆ. ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ನಾವು ಆ ಸ್ಯಾರಿಗಳಲ್ಲಿ ನಾವೇನು ಬ್ಲೌಸನ್ನು ಕಟ್ ಮಾಡಿಸಿದಾಗ ನೆರಿಗೆ ಅನ್ನುವಂಥದ್ದು ಒಂದು ಸ್ವಲ್ಪ ಕಡಿಮೆ ಆಗ್ತಾ ಇರುತ್ತೆ. ಅಂದರೆ ಅಂಥದ್ರಲ್ಲಿ ನೆರಿಗೆ ಕಡಿಮೆ ಬಂತಪ್ಪ ಅಂದರೆ ನಾವು ಓಡಾಡುವಾಗ ಕಾಲಿಗೆಲ್ಲ ಸಿಗಾಕೊಳ್ಳೋದು ಅಷ್ಟು ಚೆನ್ನಾಗಿ ಕಂಫರ್ಟ್ ಅಂತ ಅನಿಸೋದಿಲ್ಲ. ಹಾಗಾಗಿ ನಾವು ಈ ರೀತಿಯಾಗಿ ಒಂದು ಲೈನಿಂಗ್ ಬಟ್ಟೆಯನ್ನು ತೊಗೊಂಡು ಬಂದು ಈ ರೀತಿಯಲ್ಲಿ ಜಾಯಿಂಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಒಂದು ಸೀರೆ ಒಂದು ನೆರಿಗೆಗಳು ಜಾಸ್ತಿ ಬರ್ತವೆ, ಒಂದು ಕಂಫರ್ಟಾಗಿ ನಾವು ಸೀರೆಯನ್ನು ಉಡ್ಬೋದು. ಸೊ ಈ ರೀತಿಯೂ ಏನಾದರೂ ನೆರಿಗೆಗಳು ಕಡಿಮೆ ಬರ್ತಾ ಇದ್ದಾವೆ ನಿಮ್ಮ ರೇಷ್ಮೆ ಸೀರೆಗಳಿಗೆ ಅಂತ ಅನ್ನೋದಾದರೆ ಈ ರೀತಿಯಲ್ಲಿ ಮಾಡಿಕೊಳ್ಳಿ. ಹಾಗಾಗಿಬಿಟ್ಟು ಒಂದು ವಿಡಿಯೋವನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಅದಕ್ಕೆ ದಾರವನ್ನು ತೊಗೊಂಡ್ಬಿಟ್ಟು ನಾನೀಗ ದಾರವನ್ನೆಲ್ಲನೂ ಬಾಬಿನ್ಗೆ ಕೇಸಿಗೆಲ್ಲ ಸುತ್ತಕೊಂಡು ಇದು ಮಾಡ್ತಾಯಿದ್ದೀನಿ. ಆಮೇಲೆ ಈ ಒಂದು ಥ್ರೆಡ್ಡಿನ ಬಾಕ್ಸ್ ಅಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು ನನಗೆ. ಯಾಕೆ ಅಂದರೆ ಎಲ್ಲ ರೀತಿಯಾದಂತಹ ಕಲರ್ಗಳು ಇದ್ದಾವೆ ಆ ಒಂದು ಬಾಕ್ಸಲ್ಲಿ. ಸೊ ಹಾಗಾಗಿ ಹುಡುಕುವಂಥದ್ದಿಲ್ಲ, ಒಂದೊಂದು ಕಲರ್ ನಾವು ನಾಲ್ಕು ನಾಲ್ಕು ಥ್ರೆಡ್ಗಳು ಇರೋದ್ರಿಂದ ಸೊ ತುಂಬಾ ಒಂದು ಯೂಸ್ಫುಲ್ ಆಗುತ್ತೆ. ಅದನ್ನ ಆನ್ಲೈನಲ್ಲಿ ತರಿಸಿದ್ದೆ ನಾನು. ಒಂದು ವಿಡಿಯೋ ಕೊನೆಯಲ್ಲಿ ನಾನೊಂದು ಆ ಒಂದು ವಿಡಿಯೋವನ್ನು ಶೇರ್ ಮಾಡಿದ್ದೆ ನಾನು. ನಿಮಗೆ ಯಾರಿಗಾದರೂ ನೋಡಬೇಕು ಅಂತ ಅನಿಸಿದರೆ ಚೆಕ್ ಮಾಡ್ಕೊಳ್ಳಿ ಆ ಒಂದು ವಿಡಿಯೋವನ್ನು. ನಾನು ಆನ್ಲೈನಲ್ಲಿ ತರಿಸಿದ್ದೆ ಆ ಥ್ರೆಡ್ ಬಾಕ್ಸು, ತುಂಬ ಒಂದು ಯೂಸ್ಫುಲ್ ಆಗುತ್ತೆ ಅದು. ಸೊ ಬನ್ನಿ ನೋಡೋಣ. ಈಗ ನೋಡಿ, ಥ್ರೆಡ್ಡನ್ನು ಎಲ್ಲನೂ ಸಹ ನಾನು ಇದು ಮಾಡ್ಕೊಂಡಿನಿ. ಈ ರೀತಿಯಲ್ಲಿ ನಾವು ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ಫಸ್ಟೆಲ್ಲ ನೆರಿಗೆಗಳು ಕಡಿಮೆ ಬರ್ತಾ ಇದ್ದಾವೆ ಅಂದಾಗ ಏನು ಮನೆಯಲ್ಲಿ ನಾವು ಯೂಸ್ ಮಾಡದೇ ಇರುವಂಥ ಬ್ಲೌಸ್ ಮೆಟೀರಿಯಲ್ಗಳನ್ನು ಸ್ಟಿಚ್ ಮಾಡಿಸ್ಕೊಳ್ತಾ ಇದ್ರು. ಅದು ಅಷ್ಟು ಚೆನ್ನಾಗಿ ಅನಿಸಲ್ಲ. ಏಕೆಂದರೆ ಸೀರೆಗೆ ಸರಿಯಾಗಿರುವಂಥ ಅಳತೆ ಆ ಒಂದು ಬ್ಲೌಸ್ ಮೆಟೀರಿಯಲಲ್ಲಿ ಬರೋದಿಲ್ಲ, ಅದನ್ನೆಲ್ಲ ಪ್ಯಾಚಪ್ ಮಾಡಬೇಕಾಗುತ್ತೆ. ಅದ್ರ ಬದಲಾಗಿ ಈ ರೀತಿಯಲ್ಲಿ ಒಂದು ಲೈನಿಂಗ್ ಬಟ್ಟೆಯನ್ನು ತೊಗೊಂಡು ಬಂದು ನಾವು ಈ ರೀತಿಯಲ್ಲಿ ಜಾಯಿಂಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೀರೆಯ ಒಂದು ಕಲರಿನ ಒಂದು ಲೈನಿಂಗ್ ಬಟ್ಟೆ, ಪಾಲಿಸ್ಟರ್ ಲೈನಿಂಗ್ ಬಟ್ಟೆ ತೊಗೊಂಡು ಬನ್ನಿ, ಕಾಟನ್ ಅಲ್ಲ, ಕಾಟನ್ ಲೈನಿಂಗ್ ಬಟ್ಟೆ ಅಲ್ಲ. ನೋಡಿ, ನಾನಿದು ಎಷ್ಟಿದೆ ಅಂತಲೂ ಸಹ, ಎಷ್ಟು ಬಟ್ಟೆ ತೊಗೊಳ್ಬೇಕು ಅಂತಲೂ ಸಹ ಹೇಳ್ತಾ ಹೋಗ್ತೀನಿ ನಾನು. ನೋಡಿ, ನಾನು 2 ಮೀಟ್ರ್ ಬಟ್ಟೆಯನ್ನು ತೊಗೊಂಡು ಬಂದಿದ್ದೆ. ಸೊ ಈ ಒಂದು ಸೀರೆಗೆ ಎಷ್ಟು ಬೇಕಾಗುತ್ತೆ ಅನ್ನೋದನ್ನು ನೋಡಿಕೊಂಡು ನಾನು ಅದನ್ನ ಫಸ್ಟು ಕಟ್ ಮಾಡಿಕೊಂಡು ತೆಗೀತಾ ಇದ್ದೀನಿ ನಾನು.
ಈ ರೀತಿಯಲ್ಲಿ ಒಂದು ಬಟ್ಟೆಯನ್ನು ತೊಗೊಂಡು ಬಂದು ನಾವು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಒಂದು ಸೀರೆ ಉಟ್ಟಾಗಲೂ ಅಷ್ಟೇ ನೆರಿಗೆಗಳು ಜಾಸ್ತಿ ಬರ್ತವೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಜಿಗ್ಜ್ಯಾಗ್ ಎರಡೂ ಕಡೆಯೂ ಸಹ ಮಾಡಿದ್ದೀನಿ ನಾನು. ಆಮೇಲೆ ಎರಡೂ ಕಡೆಯೂ ಜಿಗ್ಜ್ಯಾಗ್ ಮಾಡೇ ಬಿಟ್ಟು, ಜಿಗ್ಜ್ಯಾಗ್ ಆಗಿರ್ಬೋದು ಅಥವಾ ಹಾಗೆ ಮಡಚಿ ಹೊಲಿಯೋದಾಗಿರ್ಬೋದು, ಆ ರೀತಿಯಲ್ಲಿ ಮಾಡಿನೇ ನೀವು ಒಂದು ಏನು ಹೇಳ್ತೀವಿ ಎಕ್ಸ್ಟ್ರಾ ಒಂದು ಬ್ಲೌಸ್ ಮೆಟೀರಿಯಲ್ನ ಅಲ್ಲ ಏನು ಲೈನಿಂಗ್ ಬಟ್ಟೆಯನ್ನು ಜಾಯಿಂಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಸೀರೆಯ ಒಂದು ಬಟ್ಟೆ ಅನ್ನುವಂಥದ್ದು ದಾರ ದಾರ ಬಿಚ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ನಾವೊಂದು ಕಾಸ್ಟ್ಲಿ ಸೀರೆಯನ್ನು ತೊಗೊಂಡಿದ್ದೀವಿ ಅಂತಂದಾಗ ಆ ದಾರ ದಾರ ಎಳೆ ಬಿಚ್ಕೊಂಡ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿಬಿಟ್ಟು ಲೈನಿಂಗ್ ಏನು ಹೇಳ್ತೀವಿ ಜಿಗ್ಜಾಗೆ ಮಾಡಿಕೊಂಡು ನಾವು ಈ ರೀತಿಯಲ್ಲಿ ಬಟ್ಟೆಯನ್ನು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಭಾಗದ್ದನ್ನು ಒಂದು ಸ್ವಲ್ಪನೇ ನಾನು ಮಡಚಿಬಿಟ್ಟು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಲ್ಲಿ ಒಂದು ಸ್ವಲ್ಪ ಅಗಲವಾಗಿಯೇ ಮಡಚಿಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಆಮೇಲೆ ಆ ಕಡೆ ಈ ಕಡೆನೂ ಅಷ್ಟೇ ಜಾಯಿಂಟ್ ಮಾಡೋ ಕಡೆನೂ ಈ ರೀತಿಯಲ್ಲಿ ನಾವು ಒಂದು ಲೈನಿಂಗ್ ಬಟ್ಟೆಯನ್ನು ತೊಗೊಂಡ್ಬಿಟ್ರೆ ಅದು ದಾರ ಬಿಚ್ಚೋದು ಆ ರೀತಿಯಲ್ಲೆಲ್ಲ ಆಗೋದಿಲ್ಲ. ನಾವು ಮೇಲ್ಗಡೆ ಕೆಳಗಡೆ ಮಾತ್ರ ನಾವು ಈ ರೀತಿ ಮಡಚಿ ಹೊಲ್ಕೋಬೇಕಾಗುತ್ತೆ. ನೋಡಿ, ನಾನು ಒಂದು ಸ್ವಲ್ಪನೇ ಒಂದು ಅರ್ಧ ಇಂಚಿನ ಗ್ಯಾಪಿನಷ್ಟು ನಾನು ಬಟ್ಟೆಯನ್ನು ಬಿಟ್ಟುಬಿಟ್ಟು ನಾನು ಬಟ್ಟೆಯನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸೊ ಈ ರೀತಿಯಲ್ಲಿ ಟ್ರೈ ಮಾಡ್ಬೋದು. ನೆರಿಗೆಗಳು ಬರ್ತಾ ಇಲ್ಲ ಅನ್ನುವಂಥವ್ರು ಒಂದೊಂದು ಸೀರೆಗಳೇ ಬರುವಾಗಲೇ ಒಂದು ಸ್ವಲ್ಪ ಮೀಟರ್ಗಳು ಕಡಿಮೆ ಇರ್ತವೆ. ಆಮೇಲೆ ಒಂದೊಂದು ಸೀರೆಗಳು ಚೆನ್ನಾಗಿದ್ರೂ ಸಹ ನಾವು ಉಡುವಾಗ ಒಂದು ಸ್ವಲ್ಪ ದಪ್ಪ ಇರುವಂಥವರು ಉಟ್ಟಾಗ ನೆರಿಗೆಗಳು ಕಡಿಮೆ ಬರ್ತವೆ. ಹಾಗಾಗಿಬಿಟ್ಟು ಈ ರೀತಿಯಲ್ಲಿ ಒಂದು ಲೈನಿಂಗ್ ಬಟ್ಟೆಯನ್ನು ಜಾಯಿಂಟ್ ಮಾಡ್ಕೋಬೋದು ನೋಡಿ. ಈಗ ನಾನು ಬಟ್ಟೆಯನ್ನು ನಾನು ಒಂದು ಕಡೆದು ಕೆಳಗಡೆ ಭಾಗದ್ದು ಏನು ಹೇಳ್ತೀವಿ ಮಡಚಿಬಿಟ್ಟು ಹೊಲ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನೀಗ ಸೀರೆಗೆ ನಾನೀಗ ಜಾಯಿಂಟ್ ಮಾಡ್ತಾ ಹೋಗ್ತೀನಿ ನಾನು. ಆಮೇಲೆ ಎಷ್ಟು ಬಟ್ಟೆ ಬೇಕಾಗುತ್ತೆ ಅಂದರೆ ಒಂದು 120 ಸೆಂಟಿಮೀಟರ್ ಬೇಕಾಗುತ್ತೆ. ಅಂದರೆ 1.20 ಬೇಕಾಗುತ್ತೆ ಬಟ್ಟೆ. ಏಕೆ ಅಂದರೆ ಒಂದು ಸ್ವಲ್ಪ 1.13 ಆದರೆ ಸಾಕಾಗುತ್ತೆ. ಅಳತೆ ಮಾಡಿ ತೋರಿಸ್ತೀನಿ ನಾನು. ಕೆಳಗಡೆ ಮತ್ತು ಮೇಲ್ಗಡೆ ಮಡಚೋದಕ್ಕೆ ಅಂತ ಒಂದು ಸ್ವಲ್ಪನೇ ಹೋಗುತ್ತೆ ನೋಡಿ. ಹಾಗಾಗಿಬಿಟ್ಟು 1.20 ತೊಗೊಳ್ಳಿ, ಕರೆಕ್ಟಾಗಿ ಆಗುತ್ತೆ. ಸೀರೆಯ ಒಂದು ಅಳತೆಗೆ ಸರಿಯಾಗಿ ಕರೆಕ್ಟಾಗಿ ಆಗುತ್ತೆ. ನಾವೆಲ್ಲಾದ್ರೂ 80 ಸೆಂಟಿಮೀಟ್ರ್ ಬ್ಲೌಸ್ ಮೆಟೀರಿಯಲ್ಗಳನ್ನ ಈ ರೀತಿಯಲ್ಲಿ ಜಾಯಿಂಟ್ ಮಾಡ್ಕೋಬೇಕಂದ್ರೆ ತುಂಬ ಪ್ಯಾಚಪ್ಗಳನ್ನ ಮಾಡಬೇಕಾಗುತ್ತೆ. ಆ ರೀತಿ ಪ್ಯಾಚಪ್ ಮಾಡಿದಾಗಲೂ ಅಷ್ಟು ಸರಿ ಹೋಗೋದಿಲ್ಲ. ಆಮೇಲೆ ದಾರ ಬಿಚ್ಚೋದು, ಎಳೆ ಬಿಚ್ಚೋದು, ಅಥವಾ ಏನಾದರೂ ನಾವು ಗೆಜ್ಜೆ ಚೈನ್ ಎಲ್ಲ ಹಾಕ್ಕೊಂಡಿರ್ತೀವಿ ನೋಡಿ, ಅದಕ್ಕೆಲ್ಲನೂ ಸಹ ಒಂದು ಹಿಡ್ಕೊಳ್ಳೋದು ಆ ಥರ ಆಗ್ತಾ ಇರುತ್ತೆ. ಅದ್ರ ಬದಲಾಗಿ ಈ ರೀತಿಯಲ್ಲಿ 1.20 ತೊಗೊಳ್ಳಿ ಬಟ್ಟೆಯನ್ನು, ಲೈನಿಂಗ್ ಬಟ್ಟೆಯನ್ನು, ಪಾಲಿಸ್ಟರ್ ಬಟ್ಟೆಯನ್ನು ಪೂರ್ತಿಯಾಗಿ ಹಿಡ್ದಿದ್ದಾಗಿದೆ. ನಾನೀಗ ನೋಡೋಣ ಮಾರ್ಕ್ ಮಾಡ್ಕೊಂಡು ಕೆಳಗಡೆ ಮಡ್ಚೋದಕ್ಕೆ ಒಂದು ಸ್ವಲ್ಪನೇ ತೊಗೊಂಡು ಬಿಟ್ಟುಬಿಟ್ಟು ನಾನು ಕಟ್ ಮಾಡ್ಕೊಳ್ತೀನಿ. ನಾನೀಗ ಸೀರೆ ಅದೊಂದು ಬಟ್ಟೆಯನ್ನು ಎಕ್ಸ್ಟ್ರಾ ಭಾಗವನ್ನು ಮಡ್ಚಿದ್ದನ್ನು ನಾನು ಏನು ಹೇಳ್ತೀವಿ, ಎಕ್ಸ್ಟ್ರಾ ಇರುವಂಥ ಬಟ್ಟೆನ ಕಟ್ ಮಾಡ್ಕೊಂಡು ತೊಗೊಂಡು ಈಗ ಆ ಒಂದು ಕೆಳಭಾಗದ್ದು ಮೇಲ್ಭಾಗದ್ದು ಎರಡನ್ನೂ ಸಹ ಹಿಡ್ಕೊಂಡು ಏನು ಹೇಳ್ತೀವಿ ಮಡಚಿ ಹೊಲ್ದು ಬಿಟ್ಟು ನೋಡಿ ಈಗ ಮತ್ತೆ ಏನು ಮಾಡಬೇಕು ಅಂದರೆ ತಿರುಗಿಸ್ಬಿಟ್ಟು ಮೇಲ್ಗಡೆ ಒಂದು ಹೊಲಿಗೆಯನ್ನು ಬಿಡ್ತಾ ಹೋಗಬೇಕು. ಈ ರೀತಿಯಲ್ಲಿ ಬಟ್ಟೆಯನ್ನು ಈ ರೀತಿಯಲ್ಲಿ ಮೇಲ್ಗಡೆ ಒಂದು ಹೊಲಿಗೆಯನ್ನು ಬಿಟ್ಟರೆ ಕಂಫರ್ಟಾಗಿ ಚೆನ್ನಾಗಿರುತ್ತೆ. ಆಮೇಲೆ ಉಟ್ಟಾಗಲೂ ಅಷ್ಟೇ ನೆರಿಗೆಗಳು ಜಾಸ್ತಿ ಬರ್ತವೆ. ಒಂದು ಸಾರಿ ಟ್ರೈ ಮಾಡಿ ಈ ರೀತಿಯಲ್ಲಿ ಪಾಲಿಸ್ಟರ್ ಬಟ್ಟೆಯನ್ನು ತೊಗೊಂಡು ಬಂದು ಲೈನಿಂಗ್ ಬಟ್ಟೆಯನ್ನು ನಿಮ್ಮ ಒಂದು ನೆರಿಗೆಗಳು ಬರದೇ ಇರುವಂಥ ಸೀರೆಗಳಿಗೆ ಜಾಯಿಂಟ್ ಮಾಡ್ಕೊಳ್ಳಿ. ರೇಷ್ಮೆ ಸೀರೆ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾದಂಥ ಬಾರ್ಡರ್ ಸೀರೆಗಳಾಗಿರ್ಬೋದು, ನೆರಿಗೆಗಳು ಬರದೇ ಇರುವಂತಹ ಸೀರೆಗಳಿಗೆ ಜಾಯಿಂಟ್ ಮಾಡ್ಕೊಳ್ಳಿ, ತುಂಬ ಒಂದು ಯೂಸ್ ಆಗುತ್ತೆ. ನೋಡಿ, ನಾನು ಅಳತೆಯನ್ನು ಸಹ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟಿದೆ ಇದು ಬಟ್ಟೆ ಅಂತಂದು ಹೇಳ್ಬಿಟ್ಟು. ಇದು ಅಗಲ ಬಂದುಬಿಟ್ಟು 83 ಸೆಂಟಿಮೀಟ್ರ್ ಇದೆ, 83 ಸೆಂಟಿಮೀಟ್ರ್ ಅಗಲ ಇದೆ. ಉದ್ದ ಬಂದುಬಿಟ್ಟು 1.20, 1.13 ಇದೆ. ಮಡ್ಚೋದಕ್ಕೆಲ್ಲನೂ ಸಹ ತೆಗೆದ್ರೆ 1.20 ಬೇಕಾಗುತ್ತೆ. ಸೊ ಸೀರೆಗೆ ಒಂದು ಸರಿಯಾಗಿರುವಂತಹ ಒಂದು ಅಳತೆಗೆ ಸರಿಯಾಗಿ ನಾವು ಒಂದು ಬ್ಲೌಸ್ ಮೆಟೀರಿಯಲ್ನ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಆಗಿದ್ದೆಲ್ಲ ಆಗಿದೆ, ತೋರಿಸ್ತಾ ಇದ್ದೀನಿ ನಾನು. ಆಮೇಲೆ ಒಂದೆರಡು ಸೀರೆಗಳದ್ದು ಕುಚ್ಚು ಹಾಕೋದು ಸಹ ಇದೆ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಸೀರೆಗೆ ಕುಚ್ಚು ಹಾಕಿದೆ ಅನ್ನೋದನ್ನು ಸಹ ನಾನು ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಸೊ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಏನೇ ಒಂದು ಡೌಟ್ಸ್ ಇದ್ರೂ ಸಹ ಒಂದು ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ನಾನು ಸೊ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.